ಆಚರಿಸಲು ನಾವು ಸನ್ನದ್ಧರಾಗಿದ್ದೇವೆ. ಇದರ ಅಂಗವಾಗಿ ನಾವು ಕಿತ್ತೂರು ಉತ್ಸವವನ್ನು ಇದೇ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ಈ ಉತ್ಸವವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸರ್, ಇದು ನಮ್ಮ ದೇವದೇಶ ಆಗಿದ್ದು ಇದರ ಕಾರ್ಯ ನಾವು ಅಧಿಕಾರಿಗಳನ್ನು ನೇಮಿಸಿಕೊಂಡಿದ್ದೀವಿ. ಒಂದು ಮೊದಲಿಗೆ ನಾವು ವಿಜಯ ಜ್ಯೋತಿ ಒಂದು ಉಪಸಮಿತಿ ನಿರ್ದೇಶಕರು ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬೆಳಗಾವಿಯವರು ಇರ್ತಾರೆ. ಇದನ್ನ ಸರ್ ಅವರು ಚೆನ್ನಮ್ಮಾಜಿಯ ವಿಜಯ ಜ್ಯೋತಿ ಪ್ರವಾಸದ ವಾಹನ ರೂಪರೇತೀವಿ. ಗಣ್ಯರ ಸ್ವಾಗತ, ಶಿಷ್ಟಾಚಾರ, ಆಮಂತ್ರಣ ಪತ್ರಿಕೆ, ಸ್ಮರಣಿಕೆ ಇತ್ಯಾದಿಗಳು ಇವರು ತಯಾರಿಸಿಕೊಳ್ತಾರೆ. ಉಪವಿಭಾಗಾಧಿಕಾರಿ ಬೈಲಹೊಂಗಲ್ ನೋಡ್ಕೊಳ್ತಾರೆ ಸರ್. ಕ್ರೀಡಾಪಟುಗಳಿಗೆ ಕಲಾ ಸಮಿತಿ ಇದೆ, ಅದಕ್ಕೆ ಜಂಟಿ ನಿರ್ದೇಶಕರು ಆಹಾರ ಮತ್ತು ನಾಗರಿಕ ಪೂರೈಕೆ ಅವರು ನೋಡ್ಕೊಳ್ತಾರೆ ಸರ್. ಇದರಲ್ಲಿ ನಾವು ವಿವಿಧ ಸ್ಥಳಗಳಲ್ಲಿ ಕ್ರೀಡಾಪಟುಗಳಿಗೆ, ಆಮೇಲೆ ಗಣ್ಯರಿಗೆ, ಅಧಿಕಾರಿಗಳಿಗೆ, ಸಾರ್ವಜನಿಕರಿಗೆ ಊಟೋಪಚಾರ ವ್ಯವಸ್ಥೆ. ಮೆರವಣಿಗೆ ಸಮಿತಿ ಇರುತ್ತೆ. ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೆಳಗಾವಿಯವರು ನೋಡ್ಕೊಳ್ತಾರೆ. ಉಪನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿಯವರು. ಉತ್ಸವದ ದಿನಗಳ ಕಾರ್ಯಕ್ರಮದ ರೂಪರೇಷ, ಕಲಾವಿದರ ಕಲಾ ತಂಡಗಳನ್ನು ಗೊತ್ತುಪಡಿಸುವುದು. ಅವರು ನಿರ್ದೇಶಕರು ಜಿಲ್ಲಾ ಯುವಜನ ಸೇವೆ ಮತ್ತು ಜಿಲ್ಲಾ ಕೈಗಾರಿಕೆ ಕೇಂದ್ರ ಬೆಳಗಾವಿಯವರು ನೋಡ್ಕೊಳ್ತಾರೆ. ಇಲ್ಲಿ ನಾವು ಮಳಿಗೆಗಳನ್ನ ಹಾಕೊಳ್ತೀವಿ ಸರ್. ಆಮೇಲೆ ಸಾರಿಗೆ ಸಮಿತಿ ಇದೆ, ನೋಡ್ಕೊಳ್ತಾರೆ. ಜಿಲ್ಲೆಯ ವಿವಿಧ ಭಾಗಗಳಿಂದ ಬಸ್ಗಳ ವ್ಯವಸ್ಥೆ. ಕಾಕತಿ ಉತ್ಸವ ಸಮಿತಿ ಒಂದಿದೆ ಸರ್, ಅದು ಬೆಳಗಾವಿ ಎ ಸಿ ಅವರು ನೋಡ್ಕೊಳ್ತಾರೆ. ಕಾಕತಿಯಲ್ಲಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಉತ್ಸವದ ದಿನಗಳಂದು ರಾಣಿ ಚೆನ್ನಮ್ಮ ಅವರ ಕುರಿತು ಒಂದು ವಿಚಾರ ಸಂಕಿರಣವನ್ನು ನಾವು ಏರ್ಪಡಿಸ್ತೀವಿ ಸರ್. ಪ್ರಚಾರ ಸಮಿತಿ ಇದೆ, ಉಪನಿರ್ದೇಶಕರು ವಾರ್ತಾ ಮತ್ತು ಪ್ರಚಾರ ಇಲಾಖೆ ಬೆಳಗಾವಿಯವರು ಇದ್ದಾರೆ. ಉತ್ಸವದ ಪ್ರಚಾರ ಕಾರ್ಯ,
ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ, ಸ್ವಲ್ಪ ಈ ಕಡೆ ಬಂದ್ಬಿಡ್ರಿ.
ಬ್ಯಾನರ್, ಫ್ಲೆಕ್ಸ್ ತಯಾರಿಸುವುದು.
ಈ ಕಡೆ ಎಲ್ಲ
ಎಸ್ ಪಿ ಬೈಲಹೊಂಗಲ್ ಅವರಿದ್ದಾರೆ ಸರ್. ಅವರು ಆ ದಿನ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಹಾಗೂ ಸೂಕ್ತ ಭದ್ರತೆಯನ್ನು ಬೈಲಹೊಂಗಲ್ ಅವರು ನೋಡ್ಕೋತಾರೆ. ಕಿತ್ತೂರು ಕೋಟೆಯ ಆವರಣ ಹಾಗೂ ಪಟ್ಟಣಕ್ಕೆ ಲೈಟಿಂಗ್ ವ್ಯವಸ್ಥೆ.
ರೋ ಬರುತ್ತೆ, ಎಷ್ಟು ಇದು ಅದು ಸ್ವಲ್ಪ ನೋಡ್ಕೋಬೇಕು ಸರ್.
ಕಾರ್ಯಕ್ರಮ ಏನೋ ಮಾಡ್ತಿರಲ್ಲ, ಕಾರ್ಯಕ್ರಮ ಇದೆ
ಅದು ಲಾಸ್ಟ್ ಟೈಮ್ ರಸಮಂಜರಿ ಕಾರ್ಯಕ್ರಮ ನಮಗೆ ಕೊಡ್ಲೇ ಇಲ್ಲ ಸರ್ ಇವರು.
ಅಲ್ಲ, ಇನ್ನೊಂದ್ಸರಿ ಏನೋ ಸ್ವಲ್ಪ ಅಡಿಷನಲ್ ಕೊಡ್ತಿರಲ್ಲ ಇದು.
ಲೋಕಲ್ದವ್ರು ಅಷ್ಟೇ ಮಾಡಿ ಅರೇಂಜ್ಮೆಂಟ್ ಮಾಡ್ತೀವಿ. ಅದಕ್ಕೆ ಈ ಸಾರಿ ಸರ್ ಅದಕ್ಕೆ ಹೆಚ್ಚಿನ ಸಮಯ ಅವಕಾಶಗಳು ತಾವು ಕೊಡ್ಬೇಕು ಸರ್.
ಕೊಡೋಣ. ಎಸ್,
ಆಮೇಲೆ ಅಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ತಾವು ಸಕ್ರಿಯವಾಗಿ ನಮ್ಗೆ ಅದಕ್ಕೆ ನಮಗೆ ನೆರವು.
ಅಡಿಷನ್ ಈ ಸಲ.
ಎಳ್ಳೂರು ಹೆಂಗ ರಾಜವಂಶ ಗಡದಾಗ ಶಿವಾಜಿ ಮಹಾರಾಜರ ಒಂದು ಇದು ಆಗಿದೆ, ಆ ಮಾದರಿಯಲ್ಲಿ ನಮ್ಮ ಚೆನ್ನಮ್ಮಾಜಿ ಕೋಟೆ ಅಭಿವೃದ್ಧಿ ಆಗಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ.
ಓಕೆ, ಮೊನ್ನೆ ಬೆಂಗಳೂರಾಗ ಒಂದು ಮೀಟಿಂಗ್ ಮಾಡಿದ್ರು, ಅಲ್ಲಿ ರೆವಿನ್ಯೂ ಮಿನಿಸ್ಟರ್ ಅದ ಸಾಕಷ್ಟು ಡಿಸ್ಕಷನ್ ಆಗಿದೆ.
ಸರ್, ಎರಡು ಕೋಟಿ ರೂಪಾಯಿದು ಅದು ಎಲೆಕ್ಟ್ರಿಕಲ್ ಪೋಸ್ಟ್.
ಜಿಲ್ಲೆಯಲ್ಲಿ ಮೂರು ಡಿವಿಷನ್ದಾಗ ಪೈಪ್ಲೈನ್ ಹಾಕ್ಬೇಕಂತ ಸರ್, ಅದೊಂದು ಸ್ವಲ್ಪ ಡಿಲೇ ಆಗುತ್ತೆ ಸರ್. ಅವ್ರು ಜಲ್ದಿ ಮುಗಿಸ್ಬಿಡ್ತಾರೆ.
ಅಲ್ಲ, ನಮ್ಮ ಈ ಒಳಗ ಮುಗಿಬೇಕ್ರ ರಸ್ತೆ.
ಅವ್ರ ಪೈಪ್ಲೈನ್ ಅವ್ರನ್ನ ಹೇಳಿ ಸರ್, ಅರ್ಬನ್ ಅವ್ರಿಗೆ ಅವ್ರು ಮುಗಿಸ್ಕೊಟ್ಟ ತಕ್ಷಣ ನಾವು ಸ್ಟಾರ್ಟ್ ಮಾಡ್ತೀವಿ.
ಈ ಸಲ ಐದು ಕೋಟಿ ಕೊಡ್ತೀವಿ, ಅದ್ರ ಫಸ್ಟ್ ಪ್ರಯಾರಿಟಿ ಪರ್ಮನೆಂಟ್ ಆಗೈತೆ.
ಆಯ್ತು ಸರ್, ಅದು
ಟೆಂಪರರಿ ಅವರು ಮಾಡ್ಕೋತಾರ, ಉತ್ಸವದವ್ರು ಮಾಡ್ಕೋತಾರ, ನಿಮ್ ಪರ್ಮನೆಂಟ್.
ಅದು ನಾವು ಮಾಡ್ತೀವಿ ಸರ್. ಅವ್ರ ಜೊತೆ ಡಿಸ್ಕಷನ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಎಲ್ಲಿ ಅವ್ರು ಹೇಳ್ತಾರೆ.
ಎಸ್, ಆ ಪಂಚಾಯತ್ ಜೋಡಿ ಮೀಟಿಂಗ್
ಇದರ ಸ್ವಲ್ಪ ಮೊನ್ನೆ ಡಿಸ್ಕಷನ್ ಆದಂಗೆ ಕಲ್ಚರಲ್ ಆ್ಯಂಡ್ ಸ್ಪೋರ್ಟ್ಸ್, ಅದು ರೂರಲ್ ಸ್ಪೋರ್ಟ್ಸ್ ಸ್ವಲ್ಪ ಹೆಚ್ಚಿನ ಒತ್ತು. ಕುಸ್ತಿ ಅದು ನಮ್ಮಲ್ಲಿ ನಡೀತಾವೆ, ಬಟ್ ಅದು ಹೋದ ಸಲಾನು ಇಂಟರ್ನ್ಯಾಷನಲ್ ಮಟ್ಟದಂಥ ಕ್ರೀಡಾಪಟುಗಳನ್ನ ಕಳಿಸಿದ್ರು. ಅದ್ರ ಜೋಡಿ ಕಬಡ್ಡಿ ಕೂಡ ಒಂದು ಆ್ಯಡ್ ಮಾಡ್ಕೋಬೇಕು.
ಎಸ್, ಮಾಡ್ಕೊಡ್ತೀವಿ.
ಹೆಂಗ್ ಸೆಲೆಕ್ಟ್ ಹೆಂಗ ಜಿಲ್ಲಾದವ್ರನ್ನ ಸೆಲೆಕ್ಟ್ ಹೆಂಗ್ ಮಾಡ್ತಾರೆ ಅದನ್ನ ಹೇಳ್ರಿ.
ಸರ್, ಕ್ರೀಡೆಗಳನ್ನ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಆಯ್ಕೆ ಮಾಡ್ತೀವಿ ಸರ್. ನಾವು ಡೈರೆಕ್ಟ್ ಅವರಿಗೆ ಇನ್ವೈಟ್ ಮಾಡಿ ಎಷ್ಟು ಟೀಮ್ಗಳು ಬರ್ತವೆ ಅಲ್ಲಿ ಕಾಂಪಿಟೇಷನ್ ಮಾಡಿ ಮಾಡ್ತೀವಿ
ಈಗ ನಾವು ಡೈರೆಕ್ಟ್ ಮಾಡೋದು ಓನ್ಲಿ ಕುಸ್ತಿ ಮಾತ್ರ ಕಿತ್ತೂರಲ್ಲ, ಮಿಕ್ಕಿದೆಲ್ಲ ಅಲ್ಲೆಲ್ಲ ಮಾಡಿ ಪ್ರೈಸ್ ಮಾತ್ರ ಕೊಡ್ತೀರಾ?
ಕಿತ್ತೂರು ಸರ್. ಇಲ್ಲ ಇಲ್ಲ ಸರ್, ಕಬಡ್ಡಿ ವಾಲಿಬಾಲ್ ಎಲ್ಲ ಕಿತ್ತೂರಲ್ಲೇ ಮಾಡ್ತೀವಿ.
ಅಲ್ಲೇ ಮಾಡ್ತೀರಾ ಫೈನಲ್ ಮಾತ್ರ?
ಎಸ್ ಸರ್, ಎರಡನೇ ದಿವಸ ಈ ಉಳಿದ ಗೇಮ್ ಮಾಡ್ತೀವಿ ಸರ್. ಥರ್ಡ್ ಡೇ ಕುಸ್ತಿ ಮಾಡ್ತೀವಿ.
ಈಗ ಅವ್ನ ಸೆಲೆಕ್ಷನ್ ಹೆಂಗ್ ಮಾಡ್ತೀವಿ? ನಂಗೆ ಜಿಲ್ಲಾಯಿಂದ ಮಾಡಿದ್ರೆ ಅಸೋಸಿಯೇಷನ್ ಇಂದ ಇನ್ವೈಟ್ ಮಾಡ್ಬೇಕು ನೀವು.
Yes sir, S
ಈ ಸಲ ಜಾಸ್ತಿ ಮಾಡ್ರಿ, ಕಬಡ್ಡಿ, ಖೋ ಖೋ, ಮತ್ತೇನೇನ್ ಬೇರೆ ಬೇರೆ ಯಾವ ಉಳ್ದ ನೋಡ್ರಿ,
ಹಾಂ ಸರ್, ಒಂದು ಸಬ್ಮಿಷನ್ ಇದೆ ಸರ್. ಈ ಸರಿ ಕುಸ್ತಿ ಸರ್, ಕುಸ್ತಿದು ಪಂಜಾಬ್, ಹರಿಯಾಣ ಮತ್ತೆ ಡೆಲ್ಲಿ ಅಂದ್ರೆ ಟೂ ಹಂಡ್ರೆಡ್ ಇಯರ್ಸ್ ಎರಡನೇ ವರ್ಷ ಇರೋದ್ರಿಂದ ಸರ್.
ಮಲ್ಕಾಂಬ, ನಮ್ಮ ಕುಸ್ತಿ ಮಾಡ್ರ,
ಸೊ ಆ ಥರ ಮತ್ತೆ ಸ್ಪೆಷಲಿ ಕಿತ್ತೂರು ಚೆನ್ನಮ್ಮ ಉತ್ಸವ ಆಗಿರೋದ್ರಿಂದ ಮಹಿಳಾ ಕ್ರೀಡಾಪಟುಗಳನ್ನ ಆಹ್ವಾನಿಸಬೇಕು ಅಂತ.
ಓಟ ಅದಾಯ್ತು. ಒಟ್ಟು ಓಟ ಗೀಟ ಓಡೋದಿಲ್ಲ ಅವನ್ನೆಲ್ಲ.
Yes sir, tug of war ಅಂದ್ರೆ ಹಗ್ಗ ಜಗ್ಗಾಟ ಈ ತರದ ಗ್ರಾಮೀಣ ಕ್ರೀಡೆಗಳನ್ನ.
ಗ್ರಾಮೀಣ ಕ್ರೀಡೆಗೆ ಹೆಚ್ಚು ಒತ್ತು ಕೊಡ್ಲಿ, ಒಂದು ಲಿಸ್ಟ್ ಮಾಡ್ರಿ.
ಎಸ್ ಎಸ್ ಸರ್.
ಈ ಸಲ ಅದಕ್ಕೆ ಎಷ್ಟು ಅಮೌಂಟ್ ಅಷ್ಟು ಸ್ಪೋರ್ಟ್ಸಿಗೆ ಸಪ್ರೇಟ್ Reserve.
Yes sir.
ನಮ್ಮ ಮೂರ್ತಿ ರೀ ಹಿಂದೆ ಎರಡು ವರ್ಷದಿಂದ ಗಾಡಿ ಆದಿತ್ತು. ಅವಾಗೇನೋ ನಮ್ಮ ದೂರ ಅದೃಷ್ಟ ಮೂರ್ತಿ ಕೆಳಗೆ ಬೀಳಿಲ್ಲ, ಉಳಿತು. ಆದರೆ ನಾನು ಯಾವಾಗಿಂದ ಈಗ ಹತ್ತು ವರ್ಷದಿಂದ ಹೇಳ್ಕೊಂತಾನೆ ಅದೇ, ಸುತ್ತು ಕಡೆ ಸರ್ಕಾರಿ ಜಾಗ ಐತಿ, ಇಪ್ಪತ್ತು ಇಪ್ಪತ್ತೈದು ಫೂಟ್ ಒಳಗೆ ತಗೋರಿ, ಅದನ್ನ ಒಂದು ಕಮಾಂಡ್ ಮಾಡಿ ಸುತ್ತು ಕಡೆ ನಾಲ್ಕು ಭಾಗ ಗಾಡಿ ದಟ್ಟಣೆ ಜಾಸ್ತಿ ಆಗೈತಿ, ಮೂರ್ತಿಗೆ ಪೆಟ್ಟು ಐತ್ರಿ, ಅನಾಹುತ ಆಕೈತಿ ಅಂತ ನಾನು ಹತ್ತು ವರ್ಷದಿಂದ ಹೇಳ್ಕೊಂತೀರಿ, ಯಾರೂ ದಾರಿ ಮಾಡಕ್ ತಯಾರಿಲ್ಲ. ಸುತ್ತ ಕಡೆ ಸರ್ಕಾರಿ ಜಾಗ ಐತಿ, ಇಪ್ಪತ್ತು ಇಪ್ಪತ್ತೈದು ಐದು ಫೂಟ್ ಒಳಗೆ ತಗೊಂಡು ಅದನ್ನ ಗ್ರೌಂಡ್ ದೊಡ್ಡ ಮಾಡಿ ಚೆನ್ನಮ್ಮಗೆ ಧಕ್ಕೆ ಆಗದಂಗೆ ಕಿತ್ತೂರಾಗ ಯಾವ ರೀತಿ ಚೆನ್ನಮ್ಮನ ಸುತ್ತಮುತ್ತ ಕಟ್ಟಿ ಕಟ್ಟಿದೇರಿ, ಅದೇ ರೀತಿ ನಮ್ಮ ಚೆನ್ನಮ್ಮಗೆ ಇಲ್ಲಿ ಬೆಳಗಾವಿ ಚೆನ್ನಮ್ಗೆ ಕಟ್ಟಿಯನ್ನು ಕಟ್ಟಬೇಕು ಮತ್ತು ಮುಂದಿನ ಅನಾಹುತನ ನೀವೆಲ್ಲರೂ ಕೂಡಿ ತಪ್ಪಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ.
ನೀನ ಕಡೆ ಹಿಡ್ಕೊಂಡ್ ನಿಂತ್ಬಿಡ್ಲಕ್ಕ ಏನ?
ಒಟ್ಟು ನಮ್ಮ ಚೆನ್ನಮ್ಮ ಉಳಿಬೇಕಷ್ಟೇ. ಒಟ್ಟು ಅದೊಂದು ಕೆಲಸ ಮಾಡ್ಕೊಡ್ರಿ ದಯವಿಟ್ಟು ನಮಗೆ, ಮತ್ತೇನು ಕೇಳತ್ತಿಲ್ರಿ ನಾವು. ನಾವು ಏನೋ ಕಷ್ಟಪಟ್ಟು ದುಡ್ಕೊಂತೀವಿ, ಇಪ್ಪತ್ತೈದು ವರ್ಷ ಬಂದೇನಿ.
ಓಕೆ, ಮಾಡೋಣ ಮಾಡೋಣ ಸಜೆಷನ್ ಚೆನ್ನಾಗಿದೆ ಮಾಡ.
ಆಗ ದಯವಿಟ್ಟು ಲಘು ಆಗ್ಬೇಕ್ರಿ ಸರ್, ಯಾಕಂದ್ರೆ ಗಾಡಿ ದಟ್ಟಣೆ ಭಾಳ ಆಗ್ಯಾವ್ರಿ.
ಅದೇನೋ ಆಗದಂಗ ಅಂತ ನೋಡು, ಪ್ರೊಟೆಕ್ಟ್ ಮಾಡೋಣ ಏನ್ರ.
ಮತ್ತು ಯಾರಾದರೂ ಬಂದು ಒಂದು ಮಾತು ಹೇಳ್ತೇನೆ ರೀ, ತಪ್ಪು ತಿಳ್ಕೊಬೇಡ್ರಿ, ಯಾರಾದರೂ ರಾತ್ರಿ ಟೈಮ್ನಾಗ ಟ್ರಕ್ಗಳು ಬರ್ತಾವ್ರಿ, ಅವ ಒಳಗೆ ಬಂದು ಮಾಲ್ ಇಳ್ಸತ್ತ ಆ ಟೈಮ್ನಾಗ.
ಹೌದು, ಕರೆಕ್ಟ್ ಕರೆಕ್ಟ್. ಮೇಡಮ್, ಒಂದ್ಸಲ ಯಾವಾಗ ಯಾರು ಹಾಸಿದ್ರಂತಂದ್ರ ಅಲ್ರಿ, ಹಾಸಿತ್ತು ಒಂದ್ಸಲ.
ಹಾಂ ರೀ, ಅದು ದಯವಿಟ್ಟು ಅದೊಂದು ಕೆಲಸ ನಮಗೆ ಮಾಡಿಕೊಡ್ರಿ.
ಅದು ಏನಾಗುತ್ತೆ?
ದಯವಿಟ್ಟು ಎಲ್ಲರೂ ಕೊಡ್ತಾರೆ ಒಂದು ಕೆಲಸ ಮಾಡಿ.
ಓಕೆ ಮೇಡಮ್, ಸ್ವಲ್ಪ ಒಂಚೂರು ಅದು ಇದು ಮಾಡ್ಕೊ.
ಧನ್ಯವಾದ.
ನಮ್ಮ ರೆಗ್ಯುಲರ್.
ಎರಡು ಕಾರ್ಯಕ್ರಮ, ಒಂದು ನ್ಯಾಷನಲ್ ಲೆವೆಲ್.